Hi friends, welcome back to Shriveda Education channel. ಇಂದು ನಾನು ವಿಜ್ಞಾನದಲ್ಲಿ ಕಂಡುಬರಬಹುದಾದಂಥ ಸಂಭವನೀಯ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಮುಂಬರುವ T E T, G P S T R, H S T ಆರಲ್ಲಿ ಈ ಪ್ರಶ್ನೆನ ಕೇಳಬಹುದು. ಇದರ ಜೊತೆಗೆ ಈ ಹಿಂದೆ ಈ ಹಿಂದೆ ನಡೆದಂಥ ಎಕ್ಸಾಮ್ಗಳಲ್ಲಿ ಕೇಳಿದಂಥ ಪ್ರಶ್ನೆಗಳನ್ನು ಕೂಡ ಡಿಸ್ಕಸ್ ಮಾಡಿದ್ದೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿರಿ. ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈಗಾಗಲೇ ನಾನು ಒಂದರಿಂದ ಎಂಬತ್ತು ಪ್ರಶ್ನೆಗಳನ್ನು ಹಿಂದಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡಿಲ್ಲ ಹೋಗಿ ನೋಡಿರಿ. ಇದು ಅದರ ಮುಂದುವರೆದ ಭಾಗ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎಂಬತ್ತೊಂದನೇ ಪ್ರಶ್ನೆ, ನಾಲ್ಕು ಕೋಣೆಗಳ ಹೃದಯವನ್ನು ಹೊಂದಿರುವ ಜೋಡಿ ಗುರುತಿಸಿ. ಇದು ಎರಡು ಸಾವಿರ ಇಪ್ಪತ್ತೆರಡರ ಜಿ ಪಿ ಎಸ್ ಟಿಯಲ್ಲಿ ಕೇಳಿದಂಥ ಪ್ರಶ್ನೆ ಆಗೈತೆ ನೋಡ್ರಿ. ಹಾಗಾದ್ರೆ ಆಪ್ಷನ್ ಎ ಸ್ತನಿಗಳು ಮತ್ತು ಸರೀಸೃಪಗಳು, ಆಪ್ಷನ್ ಬಿ ಸ್ತನಿಗಳು ಮತ್ತು ಉಭಯವಾಸಿಗಳು, ಆಪ್ಷನ್ ಸಿ ಪಕ್ಷಿಗಳು ಮತ್ತು ಸ್ತನಿಗಳು, ಆಪ್ಷನ್ ಡಿ ಪಕ್ಷಿಗಳು ಮತ್ತು ಉಭಯವಾಸಿಗಳು. ಹಾಗಾದ್ರೆ ನಾಲ್ಕು ಕೋಣೆ ಹೃದಯವನ್ನು ಹೊಂದಿರುವಂಥ ಇದ್ರಾಗ ಜೋಡಿ ಯಾವುದಂತ ನೋಡೋದಾದ್ರೆ ಆಪ್ಷನ್ ಸಿ ಪಕ್ಷಿಗಳು ಮತ್ತು ಸ್ತನಿಗಳು. Option C is a right answer. ಹಾಗಾದ್ರೆ ಇಲ್ಲಿ ನೋಡಿ, ಸ್ತನಿಗಳು ನಾಲ್ಕು ಕೋಣೆಗಳನ್ನು ಹೊಂದಿರುವಂಥ ಜೀವ ಅಂತ ಹೇಳ್ಬೋದು. ಇಲ್ಲಿ ಸರೀಸೃಪಗಳು ಸಾಮಾನ್ಯವಾಗಿ ಮೂರು ಕೋಣೆಯ ಹೃದಯವನ್ನು ಹೊಂದಿದಾವೆ. ಆದ್ರೆ ಮೊಸಳೆಯೊಂದು ಮಾತ್ರ ಏನು ಮಾಡುತ್ತೆ ಅಂದ್ರೆ ನಾಲ್ಕು ಕೋಣೆ ಹೃದಯವನ್ನು ಹೊಂದಿರುವಂಥ ಸರೀಸೃಪ ಅಂತ ಹೇಳ್ಬೋದು. ಮುಂಬರುವ ಎಕ್ಸಾಮಲ್ಲಿ ಕೇಳ್ಬೋದು, ನಾಲ್ಕು ಕೋಣೆ ಹೃದಯವನ್ನು ಹೊಂದಿರುವಂಥ ಸರೀಸೃಪ ಯಾವುದಂತ ಕೊಟ್ಟು ಪ್ರಶ್ನೆಗೆ ಹೇಳ್ಬಿಟ್ಟು ನಾಲ್ಕು ಆಪ್ಷನ್ ಕೊಡ್ಬೋದು, ಹೌದಾ? ನೆಕ್ಸ್ಟ್ ಸ್ತನಿಗಳು ನಾಲ್ಕು ಕೋಣೆಯ ಹೃದಯವನ್ನು ಹೊಂದಿದಾವೆ. ಉಭಯವಾಸಿಗಳು ಇವು ಕೂಡ ಮೂರು ಕೋಣೆಯ ಹೃದಯವನ್ನು ಹೊಂದಿದಾವೆ ನೋಡ್ರಿ. ಮೂರು ಕೋಣೆ ಹೃದಯವನ್ನು ಹೊಂದಿರುವಂಥ ಜೀವಿಗಳು ಯಾವಂತ ಕೇಳಿದ್ರೆ ಉಭಯವಾಸಿಗಳು ಅಂತ ಹೇಳ್ಬೋದು. ಹಾಗಾದರೆ ಎಂಬತ್ತೊಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಪಕ್ಷಿಗಳು ಮತ್ತು ಸ್ತನಿಗಳು. ಸಾಮಾನ್ಯವಾಗಿ ಪಕ್ಷಿಗಳು ಮತ್ತು ಸ್ತನಿಗಳು ಅಂದ್ರೆ ಮಾನವರು. ನಾವೆಲ್ಲ ಏನು ಮಾಡ್ತೀವಿ ಅಂದ್ರೆ ನಾಲ್ಕು ಕೋಣೆ ಹೃದಯವನ್ನು ಹೊಂದಿರುವಂಥ ಜೀವಿಗಳು ಅಂತ ಹೇಳ್ಬೋದು. ಹಾಗಾದರೆ ಎಂಬತ್ತೆರಡನೇ ಪ್ರಶ್ನೆ, ವಾಷಿಂಗ್ ಸೋಡಾದ ರಾಸಾಯನಿಕ ಸೂತ್ರ ಅಥವಾ ರಾಸಾಯನಿಕ ವಾಸ ವಾಷಿಂಗ್ ಸೋಡಾದ ರಾಸಾಯನಿಕ ಹೆಸರು. Option A sodium chloride, option B sodium hydroxide, option C calcium oxychloride, option D sodium carbonate. ಹಾಗಾದ್ರೆ ವಾಷಿಂಗ್ ಸೋಡಾದ ರಾಸಾಯನಿಕ ಹೆಸರು ಏನಂತ ನೋಡಿದ್ರೆ option option D sodium carbonate. ಹಾಗಾದ್ರೆ ಸಾಮಾನ್ಯವಾಗಿ ನಾವು ಸೋಡಿಯಂ ಕಾರ್ಬೋನೇಟನ್ನು ಎಲ್ಲಿ ಬಳಕೆ ಮಾಡ್ತೀವಿ ಅಂತ ನೋಡೋದಾದ್ರೆ ನೀರಿನ ಶಾಶ್ವತ ಗಡಸುತನಗಳ ನಿವಾರಣೆ ಮಾಡೋಕೆ, ನೀರಿನ ಶಾಶ್ವತ ಗಡಸುತನ ನಿವಾರಣೆ ಮಾಡೋಕೆ, ಶಾಶ್ವತ ಗಡಸುತನ ಗಡಸುತನ ನಿವಾರಣೆ ಮಾಡೋಕೆ ನಾವೇನು ಮಾಡ್ತೀವಿ, ಸೋಡಿಯಂ ಕಾರ್ಬೋನೇಟನ್ನು ಬಳಕೆ ಮಾಡ್ತೀವಿ. ಹಾಗಾದ್ರೆ ಸೋಡಿಯಂ ಕ್ಲೋರೈಡ್ ಇದರ ಇದರ ಸೋಡಿಯಂ ಕಾರ್ಬೋನೇಟ್ ಸೂತ್ರ ನೋಡಿದ್ರೆ N A two C O three, ಹೌದಾ? Next sodium chloride N A C L. ಇನ್ನು ಸಾಮಾನ್ಯವಾಗಿ ಅಡುಗೆ ಉಪ್ಪು ಅಂತ ಕೂಡ ಅಂತೀವಿ. ಇದನ್ನ ಎಲ್ಲಿ ಬಳಕೆ ಮಾಡ್ತೀವಿ ಅಂದ್ರೆ ಅಡುಗೆ ತಯಾರು ಮಾಡಕ್ಕೆ ನೋಡ್ರಿ, ಹೌದಾ? ಅಡುಗೆ ತಯಾರು ಮಾಡಕ್ಕೆ ನಾವು ಏನು ಮಾಡ್ತೀವಿ, ಅಡುಗೆ ಉಪ್ಪನ್ನು ಬಳಕೆ ಮಾಡ್ತೀವಿ. ಅಡುಗೆ ನಮ್ಮ ಮಾಡಿದಂಥ ಅಡುಗೆ ರುಚಿ ಬಳಕೆ ಮಾಡ್ತೀವಿ, ಉಪ್ಪನ್ನು ಬಳಕೆ ಮಾಡ್ತೀವಿ. Next sodium hydroxide N A O H ಇದರ ರಾಸಾಯನಿಕ ಸೂತ್ರ. ಇದನ್ನ ಎಲ್ಲಿ ಬಳಕೆ ಮಾಡ್ತೀವಿ ಅಂತ ನೋಡೋದಾದ್ರೆ ಸಾಮಾನ್ಯವಾಗಿ ನಾವು ಸೋಡಿಯಂ ಹೈಡ್ರಾಕ್ಸೈಡನ್ನು ಸಾಬೂನು ತಯಾರಿಕೆಯಲ್ಲಿ ಬಳಕೆ ಮಾಡ್ತೀವಿ ನೋಡ್ರಿ, ಸಾಬೂನು ತಯಾರಿಕೆ. ನೆಕ್ಸ್ಟ್ ತಯಾರಿಕೆ ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್ ಇದು ಸೂತ್ರ ನೋಡಿದ್ರೆ C A O C L two. ಇದನ್ನೆಲ್ಲ ಬಳಕೆ ಮಾಡ್ತಂದ್ರೆ ನೀರನ್ನು, ಕುಡಿಯುವ ನೀರನ್ನು ಕ್ರಿಮಿ ಕ್ರಿಮಿ ಮುಕ್ತಗೊಳಿಸಾಕ ಇದಕ್ಕೆ ಇದಕ್ಕೆ ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್ನ ಚಲುವೆ ಪುಡಿ ಅಥವಾ ಬ್ಲೀಚಿಂಗ್ ಪೌಡ್ರ್ ಕೂಡ ಅಂತಾರೆ. ನೀರಿನ ನೀರಿನ ಶುದ್ಧತೆ ಅಂದ್ರೆ ಕ್ರಿಮಿ ಕೀಟಗಳನ್ನ ಏನು ಮಾಡೋದು, ಅದ್ರದ್ದು ಏನು ಮಾಡೋಕೆ ನಾವು ಏನು ಮಾಡ್ತೀವಿ, ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್ ಅಥವಾ ಬ್ಲೀಚಿಂಗ್ ಪೌಡರ್ನ ಏನು ಮಾಡ್ತೀವಿ, ಬಳಕೆ ಮಾಡ್ತೀವಿ. ಹಾಗಾದರೆ ಎಂಬತ್ತೆರಡನೇ ಪ್ರಶ್ನೆ, ವಾಷಿಂಗ್ ಸೋಡಾದ ರಾಸಾಯನಿಕ ಹೆಸರು sodium carbonate. Option D is the right answer. ಮುಂದಿನ ಪ್ರಶ್ನೆ, ಉಣ್ಣೆ ನಮ್ಮನ್ನು ಚಳಿಗಾಲದಲ್ಲಿ ಬೆಚ್ಚಗಿಡಲು ಸರಿಯಾದ ಕಾರಣ ಗುರುತಿಸಿ. ಎಂಬತ್ಮೂರನೇ ಪ್ರಶ್ನೆ ನೋಡ್ರಿ. ಆಪ್ಷನ್ ಎ ಉಣ್ಣೆ ಹೆಚ್ಚು ಬಿಸಿ ಉಂಟು ಮಾಡುವುದು. ಆಪ್ಷನ್ ಬಿ ಉಣ್ಣೆ ದೇಹದಿಂದ ಉಷ್ಣ ತಪ್ಪಿಸಿಕೊಳ್ಳದಂತೆ ತಡೆಯುವುದು. ಆಪ್ಷನ್ ಸಿ ಉಣ್ಣೆ ಉಷ್ಣವನ್ನು ಉತ್ತಮವಾಗಿ ಹೀರಿಕೊಳ್ಳುವುದು. ಆಪ್ಷನ್ ಡಿ ಉಣ್ಣೆಯು ತಂಪುಗಾಳಿ ಪ್ರವೇಶಿಸದಂತೆ ತಡೆಯುವುದು. ಹಾಗಾದರೆ ಸಾಮಾನ್ಯವಾಗಿ ನಾವು ಚಳಿಗಾಲದಲ್ಲೇ ಉಣ್ಣೆ ಬಟ್ಟೆಗಳನ್ನು ಅಥವಾ ಉಣ್ಣೆ ಸ್ವೆಟರ್ಗಳನ್ನು ಬ ಬಳಕೆ ಮಾಡ್ತೀವಿ. ಯಾಕಂದ್ರೆ ಸ ಉಣ್ಣೆ ಏನು ಮಾಡ್ತೈತಿ ಅಂದ್ರೆ ನಮ್ಮ ದೇಹದಿಂದ ಉಷ್ಣ ಹೊರಗೆ ಹೋಗದಂಗೆ ಏನು ಮಾಡ್ತೈತಿ, ತಡೆಗಟ್ತೈತಿ. ಹಾಗಾಗಿ ನಮಗೆ ಚಳಿಗಾಲದಲ್ಲಿ ನಾವು ಉಣ್ಣೆ ಬಟ್ಟೆ ಧರಿಸೋದು ನಮ್ಗೆ ಚಳಿ ಹತ್ತಂಗಿಲ್ಲ. ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಉಣ್ಣೆ ದೇಹದಿಂದ ಉಷ್ಣ ತಪ್ಪಿ ತಪ್ಪಿಸಿಕೊಳ್ಳದಂತೆ ತಡೆಯುವುದು. Option B is a right answer. ಎಲ್ಲರಿಗೂ ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ. ಎಂಬತ್ನಾಲ್ಕನೇ ಪ್ರಶ್ನೆ, ವಯಸ್ಕ ಮಾನವನ ಮೆದುಳಿನ ಸರಾಸರಿ ತೂಕ. ಆಪ್ಷನ್ ಎ ಹನ್ನೆರಡು ನೂರಿಂದ ಹದಿನಾಲ್ಕು ನೂರು ಗ್ರಾಮ್, ಆಪ್ಷನ್ ಬಿ ಹ ಸಾವಿರ ಗ್ರಾಮ್, ಆಪ್ಷನ್ ಸಿ ಮುನ್ನೂರ ಐವತ್ತು ಗ್ರಾಮ್, ಆಪ್ಷನ್ ಡಿ ಹನ್ನೆರಡು ನೂರ ಅರವತ್ತು ಗ್ರಾಮ್. ಹಾಗಾದ್ರೆ ವಯಸ್ಕ ಮಾನವನ ಮೆದುಳಿನ ಸರಾಸರಿ ತೂಕ ಎಷ್ಟೈತೆ ಅಂತ ನೋಡಿದ್ರೆ ಆಪ್ಷನ್ ಎ ಹನ್ನೆರಡು ನೂರಿಂದ ಹದಿನಾಲ್ಕು ನೂರು ಗ್ರಾಮ್ ಐತಿ. Option A is a right answer. ಹಾಗಾದ್ರೆ ಸಾವಿರ ಗ್ರಾಮ್ ಎದ್ರದೈತೆ ಅಂದ್ರೆ ಒಂದು ವರ್ಷದ ಮಗುವಿನ ನೋಡ್ರಿ, ಒಂದು ವರ್ಷದ ಮಗುವಿನ ಮೆದುಳಿನ ತೂಕ, ಮಗುವಿನ ಮೆದುಳಿನ ಸರಾಸರಿ ತೂಕ ಎಷ್ಟೈತೆ ಅಂತ ನೋಡೋದಾದ್ರೆ ಸಾವಿರ ಗ್ರಾಮ್ ಐತಿ. ಮುನ್ನೂರೈವತ್ತು ಗ್ರಾಮ್ ಎತ್ತರದೈತಿ ಅಂದ್ರೆ ಆಗ ತಾನೇ ಜನಿಸಿದ ಮಗು ನೋಡ್ರಿ, ಆಗ ತಾನೇ ಜನಿಸಿದ ಮಗುದ ಸರಾ ಮೆದುಳಿನ ಸರಾಸರಿ ತೂಕ, ಜನಿಸಿದ ಮಗುವಿನ ಸರಾಸರಿ ತೂಕ ಎಷ್ಟೈತಿ ಅಂತ ನೋಡಿದ್ರೆ ಮುನ್ನೂರ ಐವತ್ತು ಗ್ರಾಮ್ ಐತಿ. ಹೌದಾ? ಹನ್ನೆರಡು ನೂರ ಅರವತ್ತು ಗ್ರಾಮ್ ಎತ್ತರದೈತಿ ಅಂದ್ರೆ ವಯಸ್ಕ ಮಹಿಳೆಯದು ವಯಸ್ಕ ಮಹಿಳೆಯದ ಮೆದುಳಿನ ತೂಕ ಎಷ್ಟೈತಿ ಅಂತ ನೋಡಿದ್ರೆ ಹನ್ನೆರಡು ನೂರ ಅರವತ್ತು ಗ್ರಾಮ್ ಐತಿ. ಹೌದಾ? ಹಾಗಾದರೆ ವಯಸ್ಕ ಮಾನವನದ ಎಷ್ಟೈತಿ ಅಂತ ನೋಡೋದಾದ್ರೆ ಹನ್ನೆರಡು ನೂರಿಂದ ಹದಿನಾಲ್ಕು ನೂರು ಗ್ರಾಮ ಮೆದುಳಿನ ತೂಕ ಐತೆ ಅಂತ ಹೇಳ್ಬೋದು. ಎಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಮುಂದಿನ ಪ್ರಶ್ನೆ ಎಂಬತ್ತೈದನೇ ಪ್ರಶ್ನೆ, ಎಣ್ಣೆಯಲ್ಲಿ ಅದ್ದಿದ ಹಾಳೆಯಿಂದ ಯಾವುದೇ ವಸ್ತುವನ್ನು ಸ್ಪಷ್ಟವಾಗಿ ನೋಡಲು ಸಾಧ್ಯವಿಲ್ಲ, ಏಕೆಂದರೆ ಅದೊಂದು ಡ್ಯಾಶ್ ಉದಾಹರಣೆ. ಎಣ್ಣೆಯಲ್ಲಿ ಎದ್ದಿದಂಥ ಹಾಳೆಯಿಂದ ಹಾಳೆಯ ಮುಖಾಂತರ ಯಾವುದೋ ವಸ್ತುವನ್ನು ನೋಡಿದ್ರೆ ಅದು ಸ್ಪಷ್ಟವಾಗಿ ಕಾಣಂಗಿಲ್ಲ. ಕಾರಣ ಏನಂದ್ರೆ ಅದೊಂದು ಯಾವುದಕ್ಕೆ ಉದಾಹರಣೆ ಐತೆ ಅಂತ ನೋಡಿದ್ರೆ ನೋಡಿರಿ, ಆಪ್ಷನ್ ಎ ಪಾರದರ್ಶಕ, ಆಪ್ಷನ್ ಬಿ ಅಪಾರದರ್ಶಕ, ಆಪ್ಷನ್ ಸಿ ಅರೆ ಪಾರದರ್ಶಕ, ಆಪ್ಷನ್ ಡಿ ಯಾವುದೂ ಇಲ್ಲ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಅರೆ ಪಾರದರ್ಶಕ ಅಂತ ಹೇಳ್ಬೋದು. Option C is a right answer. ಅರೆ ಪಾರದರ್ಶಕ ಅಂದರೆ ಏನಂತ ನೋಡೋದಾದ ಯಾವುದೋ ವಸ್ತು ನೋಡಿ, ಈಗ ಅದು ನೋಡಿ ಎಣ್ಣೆಯಲ್ಲಿ ಎದ್ದಿದ ಹಾಳೆಯಿಂದ ನಾವು ಯಾವುದೋ ವಸ್ತು ನೋಡೋಕೆ ಹೋದ್ರೆ ನಮ್ಗೆ ಸ್ಪಷ್ಟವಾಗಿ ಕಾಣಂಗಿಲ್ಲ. ಅಂದ್ರೆ ಯಾವ ವಸ್ತುಗಳು ತಮ್ಮ ಬೆಳಕನ್ನು ತಮ್ಮ ಮೂಲಕ ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಹಾದು ಹೋಗಕ್ಕೆ ಬಿಡ್ತಲ್ಲ ಅಂಥ ವಸ್ತುಗಳನ್ನ ನಾವೇಂತೀವಿ, ಅರೆ ಪಾರದರ್ಶಕ ವಸ್ತುಗಳು ಅಂತೀವಿ. ಇದಕ್ಕೆ ಉದಾಹರಣೆ ನೋಡೋದಾದ್ರೆ ಕಿಟಕಿ ಗಾಜು ನೋಡಿರಿ, ಸಾಮಾನ್ಯವಾಗಿ ಕಿಟಕಿಗೆ ಏನು ಮಾಡ್ತಾರೆ, ಗಾಜು ಬಳಸಿರ್ತೀವಲ್ಲ, ಇದು ಕೂಡ ನಮ್ಗೆ ಅರೆ ಪಾರದರ್ಶಕ ವಸ್ತು ಉದಾಹರಣೆ. ಅದ್ರ ಮೂಲಕ ಬೆಳಕು ಬರ್ತೈತಿ ಕರೆ ಸ್ಪಷ್ಟವಾಗಿ ಕಾಣಂಗಿಲ್ಲ. ಜೊತೆಗೆ ಎಣ್ಣೆಯಲ್ಲಿ ಅದ್ದಿದಂಥ ಹಾಳೆ ಅಂತ ಹೇಳ್ಬೋದು. ಎಣ್ಣೆ ಅದ್ದಿದ ಹಾಳೆ ಇವೆದಕ್ಕೆ ಉದಾಹರಣೆ ಅಂದ್ರೆ ಅರೆ ಪಾರದರ್ಶಕ ಉದಾಹರಣೆ ಅಂತ ಹೇಳ್ಬೋದು. ಹಾಗಾದ್ರೆ ಪಾರದರ್ಶಕ ವಸ್ತುಗಳು ಅಂದ್ರೆ ಏನಂತ ನೋಡೋದಾದ್ರೆ ಯಾವ ವಸ್ತುಗಳು ತಮ್ಮ ಮೂಲಕ ಸಂಪೂರ್ಣವಾಗಿ ಬೆಳಕನ್ನು ಹಾದು ಹೋಗಕ್ಕೆ ಬಿಡ್ತಾವಲ್ಲ ಅಂಥ ವಸ್ತುಗಳನ್ನ ಸಾಮಾನ್ಯವಾಗಿ ಪಾರದರ್ಶಕ ವಸ್ತುಗಳು ಅಂತೀವಿ. ಇದಕ್ಕೆ ಉದಾಹರಣೆ ನೋಡೋದ್ರೆ ಗಾಜು ಅಥವಾ ಶುದ್ಧ ನೀರು ನೋಡ್ರಿ. ಶುದ್ಧ ನೀರು ಮತ್ತು ಗಾಜಿನ ಮೂಲಕ ಏನಾಕೈತಿ ನಮ್ಗೆ ಗಾಳಿ ಇದು ಸಾರಿ ಗಾಳಿ ಎಲ್ಲ ಬೆಳಕಿನಾಗ ಸಂಪೂರ್ಣವಾಗಿ ಹಾದು ಹೋಗ್ತೈತಿ. ನೆಕ್ಸ್ಟ್ ಅಪಾರದರ್ಶಕ ವಸ್ತು ಅಂದ್ರೆ ಯಾವ್ದಂತ ನೋಡೋದಾದ್ರೆ ಯಾವ ವಸ್ತುಗಳು ತಮ್ಮ ಮೂಲಕ ಬೆಳಕನ್ನು ಹಾದು ಹೋಗಕ್ಕೆ ಬಿಡಂಗಿಲ್ಲ ಅಂಥ ವಸ್ತುಗಳನ್ನ ಸಾಮಾನ್ಯವಾಗಿ ಅಪಾರದರ್ಶಕ ವಸ್ತುಗಳು ಅಂತೀವಿ. ಇದಕ್ಕೆ ಉದಾಹರಣೆ ನೋಡೋದಾದ್ರೆ ಕಟ್ಟಿಗೆ ಮತ್ತು ಕಲ್ಲು ಅಂತ ಹೇಳ್ಬೋದು. ಹಾಗಾದ್ರೆ ನೋಡ್ರಿ, ಪಾರದರ್ಶಕ, ಅಪಾರದರ್ಶಕ, ಅರೆಪಾರದರ್ಶಕ ವಸ್ತುಗಳು ಅಂದ್ರೆ ಯಾವತ್ತು ಗೊತ್ತಾಯ್ತು, ಅದರ ಉದಾಹರಣೆ ಗೊತ್ತಾದ. ಹಾಗಾದರೆ ಎಂಬತ್ತೈದನೇ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಸಿ ಅರೆ ಪಾರದರ್ಶಕ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ ಎಂಬತ್ತಾರನೇ ಪ್ರಶ್ನೆ, ಕಾಯಿಗಳನ್ನು ಹಣ್ಣಾಗಿ ಮಾಗಿಸಲು ಬಳಸುವ ರಾಸಾಯನಿಕ ವಸ್ತು. Option A methane, option B ethylene, option C butane, option D acetone. ಹಾಗಾದರೆ ಎಂಬತ್ತಾರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಇಥಿಲಿನ್ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಕಾಯಿಗಳು ಹಣ್ಣಾಗಕ್ಕೆ ಮಾ ಕಾಯಿ ಇದ್ದ ಬಾಳೆಹಣ್ಣು ನೋಡ್ರಿ, ಸಾಮಾನ್ಯ ಕಾಯಿ ಇರ್ತೈತೆ, ಅದನ್ನು ಹಣ್ಣಾಗಕ್ಕೆ ಏನು ಮಾಡ್ತಾನೆ ಏನು ಮಾಡ್ತೀವಿ, ಇಥಿಲಿನ್ದಾಗ ಎದ್ದಿದ್ದು ಅಂದ್ರೆ ಇಥಿಲಿನ್ದಾಗ ಎದ್ದಿ ಬಿಟ್ಟು ಒಂದು ಎರಡು ಮೂರು ದಿನ ಬಿಟ್ರೆ ಅಂದ್ರೆ ಏನಾಗ್ತೈತಿ, ಹಣ್ಣು ಬರ್ತೈತಿ, ಜೊತೆಗೆ ಹಣ್ಣು ಹಾಕೋದ್ ಜೊತೆಗೆ ಕಲರ್ ಕೂಡ ಬರ್ತೈತಿ. ಹಾಗಾಗಿ ಹಾ ಕಾಯಿಗಳನ್ನು ಹಣ್ಣಾಗಿ ಮಾಗಿಸಲು ಬಳಸುವ ರಾಸಾಯನಿಕ ವಸ್ತು ಯಾವುದು ಅಂತ ನೋಡಿದ್ರೆ ಇಥಿಲಿನ್ ಅಂತ ಹೇಳ್ಬೋದು. ಈಗಾದರೆ ಮಿಥೇನ್ ನೋಡ್ರಿ, ಮಿಥೇನ್ ಎಲ್ಲಿ ಬಳಕೆ ಮಾಡ್ತೀವಿ ಅಂದ್ರೆ ಗೋಬರ್ ಗ್ಯಾಸ್ದಲ್ಲಿ ಬಳಕೆ ಮಾಡ್ತೀವಿ, ಹೌದಾ? ಜೊತೆಗೆ ಭತ್ತದ ಗದ್ದೆಯಲ್ಲಿ ಕೂಡ ನಮ್ಗೆ ಏನಾಗ್ತೈತಿ, ಗೋಬರ್ ಗ್ಯಾ ಇದು ಸಾರಿ ಏನು ಮೀಥೇನನ್ನು ಬಳಕೆ ಮಾಡ್ತೀವಿ. ನೆಕ್ಸ್ಟ್ ಮತ್ತು ಇದನ್ನ ಸಿ ಎನ್ ಜಿಯಲ್ಲಿ ಪ್ರಮುಖ ಘಟಕ ಆಗಿ ಬಳಕೆ ಮಾಡ್ತೀವಿ ನೋಡಿ. ಸಿ ಎನ್ ಜಿ ಅಂದರೆ ಕಾಂಪ್ರೆಸ್ಡ್ ನ್ಯಾಚುರಲ್ ಗ್ಯಾಸ್, ಸಂಪೀಡ ನೈಸರ್ಗಿಕ ಅನಿಲ ಅಂತ ಬಳಕೆ ಇದು ಮಾಡಿ ಗೊತ್ತೈತಿ. ಅದರಲ್ಲಿ ಪ್ರಮುಖ ಘಟಕ ಯಾವುದಂದ್ರೆ ಮೀಥೇನ್ ಅಂತ ಹೇಳ್ಬೋದು. ಹಾಗಾದ್ರೆ ಬ್ಯೂಟೇನ್ ಇದು ಎಲ್ಲಿ ಬಳಕೆ ಮಾಡ್ತೀನಿ, L P G liquefied petroleum gas, ಇದರ ಪ್ರಮುಖ ಘಟಕ ಯಾವುದು ಅಂತ ಕೇಳಿದಾರೆ. ಈಗಾಗಲೇ ಹಿಂದೆ ಎಕ್ಸಾಮಾಗ ಕೇಳಿದಾರೆ, ಎಲ್ ಪಿ ಜಿದ ಮತ್ತು ಸಿ ಎನ್ ಜಿದ ಕೇಳಿದಾರೆ. ಹಾಗಾಗಿ ಇದನ್ನು ಬ್ಯೂಟೇನ ಬ್ಯೂಟೇನನ್ನು ಎಲ್ ಪಿ ಜಿಯ ಪ್ರಮುಖ ಘಟಕ ಅಂತ ಹೇಳ್ತೀವಿ. ಹಾಗಾದರೆ ಎಸ್ಟೋನ್ ಎಲ್ಲಿ ಬಳಕೆ ಮಾಡ್ತೀವಿ ಅಂದ್ರೆ ಉಗುರು ಬಣ್ಣ ನಿವಾರಣೆ ಮಾಡಕ್ಕೆ ನೋಡ್ರಿ. ಉಗುರು ಬಣ್ಣ ನಿವಾರಣೆ ಮಾಡಕ್ಕೆ ನಾವು ಏನು ಮಾಡ್ತೇವೆ, ಎಸ್ಟೋನನ್ನು ಬಳಕೆ ಮಾಡ್ತೀವಿ. ಸಾಮಾನ್ಯವಾಗಿ ನೇಲ್ ಪೇಂಟ್ ಹಚ್ತೇವೆ ನೋಡ್ರಿ, ಅದನ್ನು ತೆಗೆದು ಹಾಕಕ್ಕೆ ನಾವು ಮಾಡ್ತೇವೆ, ಎಸ್ಟೋನನ್ನು ಬಳಕೆ ಮಾಡ್ತೀವಿ. ಹಾಗಾದರೆ ಎಂಬತ್ತಾರನೇ ಪ್ರಶ್ನೆ ಸರಿಯಾದ ಉತ್ತರ option B is the right answer. ಎಂಬತ್ತೇಳನೇ ಪ್ರಶ್ನೆ, ಎಲೆಗಳು ಹಸಿರಾಗಿ ಕಾಣುತ್ತವೆ ಏಕೆಂದರೆ ಅವು ಆಪ್ಷನ್ ಎ ಹಸಿರು ಬಣ್ಣದ ಬೆಳಕನ್ನು ಮಾತ್ರ ಹೀರಿಕೊಳ್ಳುತ್ತವೆ, ಆಪ್ಷನ್ ಬಿ ಬೆಳಕಿನ ಎಲ್ಲ ಕ ಬಣ್ಣಗಳನ್ನು ಪ್ರತಿಬಿಂಬಿಸುತ್ತವೆ, ಆಪ್ಷನ್ ಸಿ ಎಲೆಗಳ ಮೇಲೆ ಬೆಳಕಿನ ಪ್ರಭಾವ ಬೀರುವುದಿಲ್ಲ, ಆಪ್ಷನ್ ಡಿ ಎಲ್ಲ ಬಣ್ಣದ ಬೆಳಕನ್ನು ಹೀರಿಕೊಂಡು ಹಸಿರು ಬಣ್ಣದ ಬೆಳಕನ್ನು ಪ್ರತಿಬಿಂಬಿಸುತ್ತವೆ. ಸಾಮಾನ್ಯವಾಗಿ ಎಲೆಗಳು ಹಸಿರಾಗಿ ಕಾಣ್ತವೆ, ಯಾಕಂತಂದ್ರೆ ಎಲೆಗಳು ಏನು ಮಾಡ್ತಾವೆ, ಸೂರ್ಯನಿಂದ ಬರುವಂಥ ಎಲ್ಲ ಬೆಳಕನ್ನು ಏನು ಮಾಡ್ತಾವೆ, ಹೀರ್ಕೊಂತಾವ, ಹಸಿರು ಬಣ್ಣದ ಬೆಳಕನ್ನು ಮಾತ್ರ ಪ್ರತಿಫಲನ ಮಾಡ್ತಾವೆ. ಹಾಗಾಗಿ ಎಲೆಗಳು ಸಾಮಾನ್ಯವಾಗಿ ನಮಗೆ ಹಸಿರು ಬಣ್ಣದಲ್ಲಿ ಕಾಣ್ತಾವೆ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಎಲ್ಲ ಬಣ್ಣದ ಬೆಳಕನ್ನು ಹೀರಿಕೊಂಡು ಹಸಿರು ಬಣ್ಣದ ಬೆಳಕನ್ನು ಮಾತ್ರ ಏನು ಮಾಡ್ತಾವ, ಪ್ರತಿಬಿಂಬಿಸ್ತಾವ ಅಥವಾ ಪ್ರತಿಫಲಿಸ್ತಾವ. ಹಾಗಾಗಿ ಹಸಿ ಸಾಮಾನ್ಯವಾಗಿ ಎಲೆಗಳು ಹಸಿರಾಗಿ ಕಾಣ್ತಾವೆ. Option D is a right answer.
ಸಾರಿ, ಮುಂದಿನ ಪ್ರಶ್ನೆ ಎಂಬತ್ತೆಂಟನೇ ಪ್ರಶ್ನೆ, ಪ್ರಾಣಿ ಸಾಮ್ರಾಜ್ಯದ ಅತ್ಯಂತ ದೊಡ್ಡ ಅಂಶ ಯಾವುದು? ಆಪ್ಷನ್ ಎ ಮೊಲಸ್ಕಾ ಮೃದ್ವಂಗಿಗಳು, ಆಪ್ಷನ್ ಬಿ ಆರ್ಥ್ರೋಪೋಡ ಕಿಲ್ಗಾಲಿಗಳು, ಆಪ್ಷನ್ ಸಿ ಎನಿಲಿಡಾ ವಲಯವಂತಗಳು, ಆಪ್ಷನ್ ಡಿ ಎಕಿಡೋಡ ಎಕಿಡೋ ಎಕಿನೋಡರ್ಮ್ಯಾಟ್ ಕಂಟಕ ಚರ್ಮಿಗಳು ಅಂತ ಹೇಳಿದ್ವಿ. ಹಾಗಾದರೆ ಎಂಬತ್ತೆಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಆರ್ಥ್ರೋಪೋಡ ಅಥವಾ ಕಿಲ್ಗಾಲಿಗಳು ಅಂತೀವಿ. ಸಾಮಾನ್ಯವಾಗಿ ಕಿಲ್ಗಾಲಿಗಳು ಎಲ್ಲಿ ಕಂಡು ಬರ್ತಾವ ಅಂತ ನೋಡಿದ್ರೆ ಇದರ ಆವಾಸ ಸ್ಥಾನ ಭೂಮಿ ಭೂಮಿ ಅಂತ ಹೇಳ್ಬೋದು. ಹೌದಾ? ಭೂಮಿ ಮೇಲೆ ಕಂಡು ಬರ್ತಾವೆ. ಇದಕ್ಕೆ ಉದಾಹರಣೆ ನೋಡೋದಾದ್ರೆ ನೋಡ್ರಿ, ಸಾಮಾನ್ಯವಾಗಿ ಕಿಲ್ಗಾಲಿಗೆ ಉದಾಹರಣೆ ಸಾವಿರ ಕಾಲು, ಸಿಗಡಿ, ಚೇಳು. ಹೌದಾ? ಸಾವಿರ ಕಾಲು, ಸಿಗಡಿ, ಸಿಗಡಿ, ಚೇಳು, ನೊಣ, ನೊಣ, ಜಿರಳೆ ಇವೆಲ್ಲ ಏನ ಕಿಲ್ಗಾಲಿಗಳಿಗೆ ಉದಾಹರಣೆ ಅಂತ ಹೇಳ್ಬೋದು. ಹೌದಾ? ನೆಕ್ಸ್ಟ್ ಮೃದ್ವಂಗಿ, ಇದು ಪ್ರಾಣಿ ಸಾಮ್ರಾಜ್ಯದ ದೊಡ್ಡ ವಂಶ ಅಂದ್ರೆ ಮೊದಲನೇ ವಂಶ. ಪ್ರಾಣಿ ಸಾಮ್ರಾಜ್ಯದ ಎರಡನೇ ದೊಡ್ಡ ವಂಶ ಕೇಳ ಮೊಲಸ್ಕಾ ಅಥವಾ ಮೃದ್ವಂಗಿಗಳು ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ಮೃದ್ವಂಗಿಗಳು ಎಲ್ಲಿ ಕಂಡು ಬರ್ತಾವ ಅಂದ್ರೆ ಭೂಚರ ಮತ್ತು ಜಲಚರ, ಭೂಮಿ ಮೇಲೆ ಕಂಡು ಬರ್ತಾವ ಮತ್ತು ನೀರಿನಾಗೂ ಕಂಡು ಬರ್ತಾವೆ. ಹಾಗಾದ್ರೆ ಇದಕ್ಕೆ ಉದಾಹರಣೆ ನೋಡೋದಾದ್ರೆ ಬಸವನ ಹುಳು, ಹೌದಾ? ಬಸವನ ಹುಳು, ಕಪ್ಪೆ ಚಿಪ್ಪು, ಕಪ್ಪೆ ಚಿಪ್ಪು, ನೆಕ್ಸ್ಟ್ ಕಪ್ಪೆ ಚಿಪ್ಪು ಮತ್ತು ಅಕ್ಟೋಪಸ್ ನೋಡ್ರಿ. ಅಕ್ಟೋಪಸ್ ಅಕ್ಟೋಪಸ್ ಸಾಮಾನ್ಯವಾಗಿ ಇವ ಮೃದ್ವಂಗಿಗಳು ಅಂತ ಹೇಳ್ತೀವಿ. ಹೌದಾ? ನೆಕ್ಸ್ಟ್ ಅನೆಲಿಡಾ ಅಂದ್ರೆ ವಲಯವಂತಗಳು. ಸಾಮಾನ್ಯವಾಗಿ ವಲಯವಂತಗಳು ಎಲ್ಲಿ ಕಂಡು ಬರ್ತಾವ ಅಂದ್ರೆ ಭೂಮಿ ಮೇಲೆ ಕಂಡು ಬರ್ತಾವೆ, ನೀರ ಮೇಲೆ ಕಂಡು ಬರ್ತಾವೆ ಇವು ಕೂಡ. ಹಾಗಾದ್ರೆ ಇದಕ್ಕೆ ಉದಾಹರಣೆ ನೋಡೋದಾದ್ರೆ ಎರೆಹುಳು, ಎರೆಹುಳು, ನೆಕ್ಸ್ಟ್ ನಿರಿಸ, ನೆಕ್ಸ್ಟ್ ಜಿಗಣೆ. ಇವು ಕೂಡ ಎದಕ್ಕೆ ಉದಾಹರಣೆ ಅಂದ್ರೆ ವಲಯವಂತಗಳ ಉದಾಹರಣೆ ಅಂತ ಹೇಳ್ಬೋದು. ಇವು ಕೂಡ ಭೂಚರ ಭೂಚರ ಮತ್ತು ಜಲಚರದ ಕಂಡು ಬರ್ತಾವೆ. ನೆಕ್ಸ್ಟ್ ಎಕಿನೋ ಎಕಿನೋಡರ್ಮ್ಯಾಟ್ ಅಂದ್ರೆ ಕಂಟಕ ಚರ್ಮಗಳು ಸಾಮಾನ್ಯವಾಗಿ ಇವು ಎಲ್ಲಿ ಕಂಡು ಬರ್ತಾವ ಅಂತ ನೋಡಿದ್ರೆ ನೀರ್ನಾಗ ಕಂಡು ಬರ್ತಾವೆ ನೋಡ್ರಿ. ಇದಕ್ಕೆ ಉದಾಹರಣೆ ನೋಡೋದಾದ್ರೆ ನಕ್ಷತ್ರ ಮೀನು, ನಕ್ಷತ್ರ ಮೀನು, ಬ್ರಿಟಲ್ ಗೀಸ್, ಬ್ರಿಟಲ್ ಸ್ಟಾರ್, ನಕ್ಷತ್ರ ಮೀನು, ಬ್ರಿಟಲ್ ಸ್ಟಾರ್. ನೆಕ್ಸ್ಟ್ ಸಮುದ್ರ ಸೌತೆಕಾಯಿ, ಸಮುದ್ರ ಸೌತೆಕಾಯಿ, ಸಮುದ್ರ ಸೌತೆಕಾಯಿ, ಕಡಲ್ ಚಿಳ್ಳೆ, ಕಡಲ್ ಚಿಳ್ಳೆ ಇವೆಲ್ಲ ಇದಕ್ಕೆ ಉದಾಹರಣೆ ಅಂದ್ರೆ ಕಂಟಕ ಚರ್ಮಗಳು ಉದಾಹರಣೆ. ಇದಕ್ಕೆ ಉದಾಹರಣೆ ಯಾಕೆ ಕೊಡ್ತೀನಿ ಅಂದ್ರೆ ಮುಂಬರುವ ಎಕ್ಸಾಮ್ಗಳು ಏನು ಮಾಡ್ಬೋದು ಅಂದ್ರೆ ಈ ಈಗಾಗಲೇ ಕೂಡ ಹಿಂಗೆ ಮಾಡಿದ್ದಾರೆ, ಉದಾಹರಣೆ ಕೊಟ್ಬಿಟ್ಟು ಅದು ಅದು ಯಾವ ಗುಂಪಿಗೆ ಸೇರಿದ ಅಂತ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಹಾಗಾಗಿ ಉದಾಹರಣೆ ನೋಡ್ಕೋಬೇಕು, ಅದ್ರ ಗುಂಪುಗಳನ್ನ ನೋಡ್ಕೋಬೇಕು ಸಾಧ್ಯ ಆದಷ್ಟು. ಇದ್ರ ಮೇಲೆ ಪ್ರಶ್ನೆ ಬರುವಂಥ ಸಾಧ್ಯತೆ ಐತಿ. ಹಾಗಾದರೆ ಎಂಬತ್ತೆಂಟನೇ ಪ್ರಶ್ನೆ, ಪ್ರಾಣಿ ಸಾಮ್ರಾಜ್ಯದ ಅತ್ಯಂತ ದೊಡ್ಡ ವಂಶ ಅಂದ್ರೆ ಆರ್ಥ್ರೋಪೋಡ ಕಿಲ್ಗಾಲಿಗಳು ಅಂತ ಹೇಳ್ಬೋದು. ಹಾಗಾದರೆ ಮುಂದಿನ ಪ್ರಶ್ನೆ, ಅಲ್ಕೀನ್ಗಳ ಸಾ ಅಲ್ಕೀನ ಸಾಮಾನ್ಯ ಸೂತ್ರ ಅಂತ ಕೇಳಿದಾರೆ. ಹಾಗಾದರೆ ಆಪ್ಷನ್ ಎ ನೋಡ್ರಿ, ಆಪ್ಷನ್ ಏನೈತಿ C N H two N plus two, option B C N H two N, option C C N H two N minus two, option D C H four ಐತಿ. ಹಾಗಾದ್ರೆ ಅಲ್ಕೀನ ಸಾಮಾನ್ಯ ಸೂತ್ರ ಯಾವ್ದು? Option B C N H two N, option B is the right answer. ಹಾಗಾದರೆ ಇದ್ರ ಸೂತ್ರ ನೋಡಿರಿ, C N H two N plus two ಇದು ಅಲ್ಕೇನ್. ಅಲ್ಕೇನ್ದ ಸಾಮಾನ್ಯ ಸೂತ್ರ ಯಾವುದಂದ್ರೆ C N H two N plus two, plus two ಅಂದ್ರೆ ಅಲ್ಕೇನ್ ಐತಿ. ಇದು C N H two N ಅಂದ್ರೆ ಇದು ಅಲ್ಕೈನ್, ಹೌದಾ? Next C N H two N minus two minus two ಇದಂದ್ರೆ ಅಲ್ಕೈನ್, ಅಲ್ಕೈನ್ದ ಸಾಮಾನ್ಯ ಸೂತ್ರ. ಸಿ ಎಚ್ ಫೋರ್ ಅನ್ನೋದಿದೆ ಮೀಥೇನ್ದ ಸಾಮಾನ್ಯ ಸೂತ್ರ ಅಥವಾ ಅತ್ಯಂತ ಸರಳ ಹೈಡ್ರೋಕಾರ್ಬನ್ ಯಾವುದಂದ್ರೆ ಮೀಥೇನ್ ಅಂತ ಹೇಳ್ಬೋದು. ಹಾಗಾದರೆ ಎಂಬತ್ತೊಂದನೇ ಪ್ರಶ್ನೆ ಸಾರಿ ಎಂಬತ್ತೊಂಬತ್ತನೇ ಪ್ರಶ್ನೆ ಸರಿಯಾದ ಉತ್ತರ option B is a right answer. ಮುಂದಿನ ಪ್ರಶ್ನೆ ತೊಂಬತ್ತನೇ ಪ್ರಶ್ನೆ, ಪ್ರಾಣಿ ಪ್ರಪಂಚದಲ್ಲಿ ಅತಿ ದೊಡ್ಡ ಸಸ್ತನಿ. ಆಪ್ಷನ್ ಎ ಆಫ್ರಿಕಾದ ಆನೆಗಳು, option B giraffe, option C ನೀಲಿ ತಿಮಿಂಗಲ, ಆಪ್ಷನ್ ಡಿ ಪಿಗ್ಮಿಶ್ರು. ಹಾಗಾದ್ರೆ ಪ್ರಾಣಿ ಪ್ರಪಂಚದಲ್ಲಿ ಅತಿ ದೊಡ್ಡ ಸಸ್ತನಿ ಯಾವುದಂತ ನೋಡಿದ್ರೆ ಆಪ್ಷನ್ ಸಿ ನೀಲಿ ತಿಮಿಂಗಲ. Option C is the right answer. ಹಾಗಾದ್ರೆ ಆಫ್ರಿಕಾದ ಆನೆಗಳು ಇವ್ಯಾವ ಅಂದ್ರೆ ಅತಿ ದೊಡ್ಡ ಅತಿ ದೊಡ್ಡ ಭೂವಾಸಿ ಸಸ್ತನಿ. ಅತಿ ದೊಡ್ಡ ಭೂವಾಸಿ ಸಸ್ತನಿ ಯಾವುದಂತ ಕೇಳ್ಬೋದು. ಯಾವುದಂದ್ರೆ ಆಫ್ರಿಕಾದ ಆನೆಗಳು. ಜಿರಾಫೆ ಇದ ಅತಿ ಎತ್ತರದ ಸಸ್ತನಿ. ಅತಿ ಎತ್ತರದ ಸಸ್ತನಿ ಯಾವುದಂತ ಮುಂಬರುವ ಎಕ್ಸಾಮಲ್ಲಿ ಕೇಳ್ಬೋದು, ಜಿರಾಫೆ. ನೀಲಿ ತಿಮಿಂಗಲ ಇದ ಅತಿ ದೊಡ್ಡ ಸಸ್ತನಿ. ಹೌದಾ? ಅತಿ ದೊಡ್ಡ ಸಸ್ತನಿ ಯಾವುದಂದ್ರೆ ಪ್ರಾಣಿ ಪ್ರಪಂಚದ ಅತಿ ದೊಡ್ಡ ಸಸ್ತನಿ ನೀಲಿ ತಿಮಿಂಗಲ. ಪಿಗ್ಮಿಶ್ರು ಅತಿ ಚಿಕ್ಕ ಅತಿ ಚಿಕ್ಕ ಸಸ್ತನಿ ಯಾವುದಂತ ಮುಂಬರುವ ಎಕ್ಸಾಮಲ್ಲಿ ಕೇಳ್ಬೋದು, ಪಿಗ್ಮಿಶ್ರು. ಹಾಗಾದ್ರೆ ತೊಂಬತ್ತನೇ ಪ್ರಶ್ನೆ, ಪ್ರಾಣಿ ಪ್ರಪಂಚದ ಅತಿ ದೊಡ್ಡ ಸಸ್ತನಿ ನೀಲಿ ತಿಮಿಂಗಲ. ತೊಂಬತ್ತೊಂದನೇ ಪ್ರಶ್ನೆ, ಕೆಳಗಿನವನ್ನು ಹೊಂದಿಸಿ ಬರೀರಿ. ಇಲ್ಲಿ ಏನು ಮಾಡಿದಾರೆ, ಜೀವಿಗಳನ್ನ ಕೊಟ್ಟಾರ ಹತ್ರ ಚಲನಾಂಗಗಳಂದ್ರೆ ಆ ಥರ ಚಲನೆಯ ಅಂಗಗಳನ್ನು ಕೇಳಿದಾರ. ಹಾಗಾದ್ರೆ ಇವು ನೋಡ್ರಿ, ಒಂದು ಸೈಡ ನೋಡ್ರಿ ಜೀವಿ ಕೊಟ್ಟಾರ. ಜೀವ ಯಾವಂದ್ರೆ ಅಮೀಬಾ, ಹೈಡ್ರಾ, ಯುಗ್ಲಿನ, ಪ್ಯಾರಾಮಿಸಿಯಂ ಕೊಟ್ಟಾರ. ಇದ್ರ ಚಲನಾಂಗಗಳದ ಚಲನೆಯ ಅಂಗಗಳು ಯಾವ್ಯಾವ ಕೊಟ್ಟಾರ ಅಂದ್ರೆ ಕಶಾಂಗ, ಲೋಮಾಂಗ, ಕರಬಳಿ, ಮಿಥ್ಯಾಪಾದ ಅಂತ ಕೊಟ್ಟಾರ. ಏನು ಹೊಂದಿಸಿ ಬರೆಯಕ್ಕೆ ಇತ್ತೀಚೆಗೆ ಹೊಂದಿಸಿ ಬರೀ ರೂಪದ ಪ್ರಶ್ನೆಗಳು ಎಕ್ಸಾಮ್ನಲ್ಲಿ ಕೇಳ್ತಿದಾರ. ಹಾಗಾಗಿ ಸರಿಯಾಗಿ ನೋಡ್ಕೋರಿ. ಅಮೀಬಾ, ಅಮೀಬಾದ ಚಲನಾಂಗ ಯಾವ್ದು? ಮಿಥ್ಯಾಪಾದ. ಹೌದಾ? ಹೈಡ್ರಾದ ಕರಬಳಿ, ಎರಡಗೋ ಥರ ಬರ್ತಿದಂತಲ್ಲ. ನೆಕ್ಸ್ಟ್ ನೋಡಿರಿ, ಎ ಫೋರ ಬಿ ತ್ರೀ ಎಲ್ಲೈತಿ? ತ್ರೀ ನೋಡಿ ನೋಡ್ರಿ. ಯುಗ್ಲಿನಾದ ಲೋಮಾಂಗ, ಪ್ಯಾರಾಮಿಸಿಯಮ್ದ ಕಶಾಂಗ. ಹಾಗಾದ್ರೆ A four A four B three C two D one. ಹಾಗಾದ್ರೆ option C is the right answer. ತೊಂಬತ್ತೊಂದನೇ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಸಿ. ತೊಂಬತ್ತೆರಡನೇ ಪ್ರಶ್ನೆ ನೋಡ್ರಿ, ದ್ರವರೂಪದ ಲೋಹಗಳು ಯಾವುವು? ಆಪ್ಷನ್ ಎ ಲಿಥಿಯಂ ಮತ್ತು ಅಲ್ಯೂಮಿನಿಯಂ, ಆಪ್ಷನ್ ಬಿ ಲಿಥಿಯಂ ಮತ್ತು ಗ್ಯಾಲಿಯಂ, ಆಪ್ಷನ್ ಸಿ ಸೋಡಿಯಂ ಮತ್ತು ಪೊಟ್ಯಾಷಿಯಂ, ಆಪ್ಷನ್ ಡಿ ಕ್ಯಾಲ್ಸಿಯಂ ಮತ್ತು ಮ್ಯಾಗ್ನೀಷಿಯಂ. ಹಾಗಾದ್ರೆ ದ್ರವರೂಪದ ಲೋ ಲೋಹಗಳು ಯಾವಂದ್ರೆ ಆಪ್ಷನ್ ಬಿ ಲಿಥಿಯಂ ಮತ್ತು ಗ್ಯಾಲಿಯಂ. ಹಾಗಾದ್ರೆ ಲಿಥಿಯಂ ಮತ್ತು ಅಲ್ಯೂಮಿನಿಯಂ ಏನಂದ್ರೆ ಅತಿ ಹಗುರ ಅನಿಲಗಳು ನೋಡಿ, ಸಾರಿ ಅತಿ ಹನಿ ಅತಿ ಹಗುರ ಲೋಹಗಳು. ಹೌದಾ? ಅತಿ ಹಗುರ ಲೋಹಗಳು ಯಾವಂದ್ರೆ ಲಿಥಿಯಂ ಮತ್ತು ಅಲ್ಯೂಮಿನಿಯಂ. ನೆಕ್ಸ್ಟ್ ದ್ರವರೂಪದ ಲೋಹಗಳು ಕೇಳ್ರ, ದ್ರವರೂಪದ ಲೋಹಗಳಂದ್ರೆ ಲಿಥಿಯಂ ಮತ್ತು ಗ್ಯಾಲಿಯಮ್. ದ್ರವರೂಪದ ಅಲೋಹ ಕೇಳ್ರ ಬ್ರೋಮಿಯಂ. ನೆಕ್ಸ್ಟ್ ಸೋಡಿಯಂ ಮತ್ತು ಪೊಟ್ಯಾಷಿಯಮ್ ಮೆದು ಮೃದುವಾದ ಲೋಹಗಳು ನೋಡ್ರಿ, ಇವು ಮೃದುವಾದ ಲೋಹಗಳು. ಜೊತೆಗೆ ಇವನ್ನೆಲ್ಲಿ ಬಳಕೆ ಮಾಡ್ತಾರೆ? ಸಾಬೂನು ತಯಾರಿಕೆಯಲ್ಲಿ ಬಳಕೆ ಮಾಡ್ತಾರೆ. ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಂ ಇವನ್ನೆಲ್ಲಿ ಬಳಕೆ ಮಾಡ್ತಾರೆ? ನೀರಿನ ನೀರಿನ ಶಾಶ್ವತ ಗಡಸುತನ, ನೀರಿನ ಶಾಶ್ವತ ಗಡಸುತನ ನೀರಿನ ಗಡಸುತನಲ್ಲಿ ಬಳಕೆ ಮಾಡ್ತಾರೆ ನೋಡ್ರಿ. ನೀರಿನ ಗಡಸುತನದಲ್ಲಿ ಏನು ಮಾಡ್ತಾರೆ ಅಂದ್ರೆ ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಮ್ನ ಬಳಕೆ ಮಾಡ್ತಾರೆ. ಗಡಸುತನ ಬಳಕೆ ಆಗುವಂಥ ಲೋಹಗಳು ಅಂತ ಹೇಳ್ಬೋದು. ಹಾಗಾದ್ರೆ ದ್ರವರೂಪದ ಲೋಹಗಳು ಯಾವಂದ್ರೆ ಲಿಥಿಯಂ ಮತ್ತು gallium. Option B is a right answer. ತೊಂಬತ್ಮೂರನೇ ಪ್ರಶ್ನೆ, ಕ್ರೀಡಾಕೂಟಗಳನ್ನು ಧ್ರುವಗಳ ಬಳಿ ನಡೆಸಿದಾಗ ಆಟಗಾರರ ದಕ್ಷತೆ ಕಡಿಮೆಯಾಗುತ್ತದೆ. ಇದಕ್ಕೆ ಕಾರಣವೆಂದರೆ ಆಟಗಾರರ ದ ಕ್ರೀಡಾಕೂಟಗಳನ್ನು ನೋಡ್ರಿ, ಇದಕ್ಕೆ ಆಪ್ಷನ್ ನೋಡ್ರಿ. ಆಪ್ಷನ್ ಎ ರಾಶಿ ಹೆಚ್ಚಾಗುವಿಕೆ, ಆಪ್ಷನ್ ಬಿ ತೂಕ ಹೆಚ್ಚಾಗ ಕಡಿಮೆ ಆಗುವಿಕೆ, ಆಪ್ಷನ್ ಸಿ ತೂಕ ಹೆಚ್ಚಾಗುವಿಕೆ, ಆಪ್ಷನ್ ಡಿ ರಾಶಿ ಮತ್ತು ತೂಕ ಎರಡು ಕಡಿಮೆ ಆಗುವಿಕೆ. ಹಾಗಾದ್ರೆ ಇಲ್ಲಿ ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ತೂಕ ಹೆಚ್ಚಾಗುವಿಕೆ ಅಂತ ಹೇಳ್ಬೋದು. ಇದನ್ನು ನಮ್ಮದು ಸಮಭಾಜಕ ವೃತ್ತ ಅನ್ಕೋರಿ, ಹೌದಾ? ಈ ಸಮಭಾಜಕ ವೃತ್ತದಿಂದ ನೋಡ್ರಿ, ನಾವು ಮಾಡೋದು ಈ ಸಮಭಾಜಕ ವೃತ್ತದಿಂದ ಮೇಲೆ ಹೋದಂತ ಹೋದಂತ ಏನಾಗ್ತದೆ ಅಂದ್ರೆ ಇಲ್ಲಿ ಇದು ಧ್ರುವ ಪ್ರದೇಶ ನಮ್ಮದು, ಇದು ಮತ್ತು ಇದು ಎರಡು ಧ್ರುವ ಪ್ರದೇಶ. ಈ ಸಮಭಾಜಕ ವೃತ್ತದಿಂದ ನಾವು ಮೇಲೆ ಹೋದಂಗೆ ಹೋದಂಗೆ ಆಕತಿ, ಗ್ರಾವಿಟಿ ಅಂದ್ರೆ ಗುರುತ್ವಾಕರ್ಷಣ ಬಲನೂ ಹೆಚ್ಚಾಕತಿ, ಜೊತೆಗೆ ತೂಕ ಕೂಡ ಯಾವುದೋ ವಸ್ತುನ ನಾವು ಇಲ್ಲಿ ಬ ತೂಕ ಮಾಡಿದ ತೂಕ ಕೂಡ ಹೆಚ್ಚಾಕತಿ, ಯಾಕಂದ್ರೆ ಅಲ್ಲಿ ಗ್ರಾವಿಟಿ ಹೆಚ್ಚಾಗಿರ್ತೈತಿ. ಅದೇ ರೀತಿ ಸಮಭಾಜಕ ವೃತ್ತದಿಂದ ನಾವು ಅದು ಸಾರಿ ಧ್ರುವದಿಂದ ಏನು ಮಾಡ್ತೀವಿ ಸಮಭಾಜಕ ವೃತ್ತ ಕಡೆ ಬಂದಂಗೆ ಬಂದಂಗೆ ಏನಾಕತಿ ಅಂದ್ರೆ ಯಾವುದೋ ವಸ್ತುವಿನ ತೂಕ ಕಡಿಮೆ ಆಕತಿ, ಅದ್ರ ಜೊತೆಗೆ ಗ್ರಾವಿಟಿ ಕೂಡ ಕಡಿಮೆ ಆಕತಿ. ಯಾಕಂದ್ರೆ ಧ್ರುವ ಪ್ರದೇಶಕ್ಕೆ ಕಂಪೇರ್ ಮಾಡಿದ್ರೆ ಸಮಭಾಜಕ ವೃತ್ತದ ಏನ ಗ್ರಾವಿಟಿ ಕಡಿಮೆ ಇರ್ತೈತಿ, ಹೌದಾ? ಯಾಕಂದ್ರೆ ಈ ಗ್ರಾ ಸಮಭಾಜಕ ವೃತ್ತ ಕಂಪೇರ್ ಮಾಡ್ರೆ ಧ್ರುವ ಪ್ರದೇಶ ಗ್ರಾವಿಟಿ ಹೆಚ್ಚಿರ್ತೈತಿ, ಹಾಗಾಗಿ ಆ ವಸ್ತುವಿನ ತೂಕ ಕೂಡ ಅಲ್ಲಿ ಹೆಚ್ಚಾಕತಿ. ಇಲ್ಲಿ ಕ್ರೀಡಾಕೂಟಗಳನ್ನ ಈ ಧ್ರುವಗಳ ಬಳಿ ಏನು ಮಾಡ್ದ ಆಟ ಅಲ್ಲಿ ಆಟ ನಡೆಸಿದಾಗ ಆಟಗಾರರ ದಕ್ಷತೆ ಕಡಿಮೆ ಆಕತಿ, ಯಾಕಂದ್ರೆ ಅವ್ರು ಅವ್ರ ತೂಕ ಏನಾಕತಿ ಅಲ್ಲಿ ಹೆಚ್ಚಾಗ್ತೈತಿ. ಹಾಗಾಗಿ option C is a right answer. Next ನೋಡ್ರಿ, ತೊಂಬತ್ನಾಲ್ಕನೇ ಪ್ರಶ್ನೆ, ವೀರ್ಯಾಣುಗಳು ಎಲ್ಲಿ ಉತ್ಪತ್ತಿಯಾಗುತ್ತವೆ? ಎರಡು ಸಾವಿರ ಇಪ್ಪತ್ತ್ಮೂರು ಕೇಳಿದಂಥ ಪ್ರಶ್ನೆ ನೋಡಿದ್ದು. Prostate, option A prostate prostate ಗ್ರಂಥಿ, ಆಪ್ಷನ್ ಬಿ ವೀರ್ಯಾಣು, ಆಪ್ಷನ್ ಸಿ ವೃಷಣ, ಆಪ್ಷನ್ ಡಿ ಮೂತ್ರಕೋಶ. ಹಾಗಾದ್ರೆ ವೀರ್ಯಾಣುಗಳು ಎಲ್ಲಿ ಉತ್ಪತ್ತಿ ಆಕಂದ್ರೆ ಆಪ್ಷನ್ ಸಿ ವೃಷಣದಾಗ ಉತ್ಪತ್ತಿ ಆಕ ನೋಡ್ರಿ. Option C is a right answer. ತೊಂಬತ್ತೈದನೇ ಪ್ರಶ್ನೆ, ಪ್ಯಾರಾಪಿನ್ ಕಾಗದವನ್ನು ಸಾಮಾನ್ಯವಾಗಿ ಏನೆಂದು ಕರೆಯುತ್ತಾರೆ? ಇದು ಎರಡು ಸಾವಿರ ಇಪ್ಪ ಎರಡು ಸಾವಿರ ಹದಿನೈದರ ಟಿ ಇ ಟಿಯಲ್ಲಿ ಕೇಳಿದಂಥ ಪ್ರಶ್ನೆ ಆಗೈತೆ ನೋಡ್ರಿ, ಹೌದಾ? ಪ್ಯಾರಾಪಿನ್ ಕಾಗದವನ್ನು ಸಾಮಾನ್ಯವಾಗಿ ನಾವು ವ್ಯಾಕ್ಸ್ ಕಾಗದ ಅಂತೀವಿ, ಹೌದಾ? ಈ ವ್ಯಾಕ್ಸ್ ಕಾಗದವನ್ನು ನಾವು ಎಲ್ಲಿ ಬಳಕೆ ಮಾಡ್ತೀವಿ ಅಂತ ನೋಡೋದಾದ್ರೆ ಆಹಾರ ಸಂರಕ್ಷಣೆ ಮಾಡಕ್ಕೆ ನೋಡ್ರಿ, ಆಹಾರ ಸಂರಕ್ಷಣೆ ಮಾಡಕ್ಕೆ ನಾವು ವ್ಯಾಕ್ಸ್ ಕಾಗದವನ್ನು ಬಳಕೆ ಮಾಡ್ತೀವಿ, ಹೌದಾ? ಐಸ್ ಕ್ರೀಮ್ ಅಲ್ಲಿ ಇಲ್ಲಿ ನೋಡಿ ಅದ್ರ ಮೇಲೆ ನಾವು ಕವರ್ ಕೋಟಿಂಗ್ ಮಾಡ್ತಾರಲ್ಲ, ಏನು ಮತ್ತು ವ್ಯಾಕ್ಸ್ ಕಾಗದವನ್ನು ಬಳಕೆ ಮಾಡಿರ್ತಾರೆ. ನೆಕ್ಸ್ಟ್ ಟಿಶ್ಯೂ ಕಾಗದವನ್ನು ಎಲ್ಲಿ ಬಳಕೆ ಮಾಡ್ತಾರೆ ಅಂದ್ರೆ ಸಾಮಾನ್ಯ ಒಂದು ಟಿಶ್ಯೂ ಪೇಪರ್ ನೋಡ್ರಿ, ಊಟ ನಮ್ಮ ಏನು ಮಾಡ್ತೇವೆ ಮುಖ ಒರೆಸೋಕೆ ಬಳಕೆ ಮಾಡ್ತೀವಿ, ಹೌದಾ? ಮುಖ ಕ್ಲೀನ್ ಮಾಡೋಕೆ ಬಳಕೆ ಮಾಡ್ತೀವಿ. ನೆಕ್ಸ್ಟ್ ಇದಕ್ಕೆ ಎಲ್ಲರ ಊಟಕ್ಕೆ ಹೋದಾಗ ನೋಡ್ರಿ ಪ್ಲೇಟನ್ನು ಬಳಕೆ ಮಾ ಪ್ಲೇಟನ್ನು ಒರ್ಸೋಕೆ ಅಲ್ಲಿ ಸ್ವಚ್ಛತೆಗೆ ಕೂಡ ನಾವು ಏನು ಮಾಡ್ತೀವಿ ಬಳಕೆ ಕೂಡ ಮಾಡ್ತೀವಿ, ಹೌದಾ? ನೆಕ್ಸ್ಟ್ ಇಲ್ಲಿ ಲಿಟ್ಮಸ್ ಕಾಗದವನ್ನು ಎಲ್ಲಿ ಬಳಕೆ ಮಾಡ್ತೀವಿ ಅಂದ್ರೆ ಯಾವುದೋ ಒಂದು ಕೊಟ್ಟಂಥ ಧಾತು ಅಥವಾ ಇದು ಅದು ಆಮ್ಲ ಐತಿ ಮತ್ತು ಪ್ರತ್ಯಾಮ್ಲ ಐತೆ ಅಂತ ಕಂಡುಹಿಡಿಯಕ್ಕೆ ನಾವೇನು ಮಾಡ್ತೀವಿ, ಆಮ್ಲ ಮತ್ತು ಪ್ರತ್ಯಾಮ್ಲ ಗುರುತ ಮಾಡೋಕೆ ಏನು ಮಾಡ್ತೀವಿ ಅಂದ್ರೆ ಈ ಲಿಟ್ಮಸ್ ಕಾಗದವನ್ನು ಬಳಕೆ ಮಾಡ್ತೀವಿ, ಹೌದಾ? ಕಂಡುಹಿಡಿಯೋದಕ್ಕೆ. ನೆಕ್ಸ್ಟ್ ಸಾರಿ ಸಾರಿ ಫಿಲ್ಟರ್ ಕಾಗದನ ಎಲ್ಲಿ ಬಳಕೆ ಮಾಡ್ತೀವಿ ಅಂದ್ರೆ ಅದ್ದಿದ ಚಹಾ ನೋಡ್ರಿ, ಅದ್ದಿದ ಚಹಾ ಚೀಲಕ ಚಹಾ ಚೀಲ ತಯಾರಿಕೆಯಲ್ಲಿ ನಾವೇನು ಮಾಡ್ತೀವಿ ಅಂದ್ರೆ ಫಿಲ್ಟರ್ ಕಾಗದವನ್ನು ಬಳಕೆ ಮಾಡ್ತೀವಿ. ಜೊತೆಗೆ ಪ್ರಯೋಗಶಾಲೆಯಲ್ಲಿ ಕೂಡ ಏನು ಮಾಡ್ತೀವಿ ನಾವೇನು ಫಿಲ್ಟರ್ ಕಾಗದವನ್ನು ಬಳಕೆ ಮಾಡ್ತೀವಿ. ಹೌದಾ? ಹಾಗಾದ್ರೆ ಏನ ಏನು ಪ್ಯಾರಾಪಿನ್ ಕಾಗದವನ್ನು ಸಾಮಾನ್ಯವಾಗಿ ಏನಂತ ಕರೀತಾರೆ? ವ್ಯಾಕ್ಸ್ ಕಾಗದ. Option C is a right answer. ತೊಂಬತ್ತಾರನೇ ಪ್ರಶ್ನೆ, ಒಂದು ಆಯತಾಕಾರದ ತಾಮ್ರದ ಸುರುಳಿಯನ್ನು ಒಂದು ಕಾಂತಕ್ಷೇತ್ರದಲ್ಲಿ ಸುತ್ತಿದಾಗ ಪ್ರೇರಿತ ವಿದ್ಯುತ್ ಪ್ರತಿ ಎಷ್ಟು ಸುತ್ತಿಗೊಮ್ಮೆ ಬದಲಾಗುತ್ತದೆ? ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಟಿ ಇ ಟಿಲಿ ಕೇಳಿದಂಥ ಪ್ರಶ್ನೆ ಆಗಿತ್ತು ನೋಡ್ರಿ. ಈ ಪ್ರಶ್ನೆ ಎರಡರಿಂದ ಮೂರು ಸ ಎರಡು ಸಾವಿರ ಹದ್ ಎರಡು ಸಾವಿರ ಹದಿನಾಲ್ಕರಿಂದ ಎರಡು ಸಾವಿರ ಇಪ್ಪತ್ನಾಲ್ಕರವರೆಗೆ ಎರಡರಿಂದ ಮೂರು ಸತಿ ಈ ಪ್ರಶ್ನೆ ರಿಪೀಟೆಡ್ ಆಗೈತೆ ನೋಡ್ರಿ. ಆಪ್ಷನ್ ಎ ಒಂದು ಸುತ್ತು, ಆಪ್ಷನ್ ಬಿ ಅರ್ಧ ಎರಡು ಸುತ್ತು, ಆಪ್ಷನ್ ಸಿ ಅರ್ಧ ಸುತ್ತು, ಆಪ್ಷನ್ ಡಿ ನಾಲ್ಕು ಸುತ್ತು. ಅಂದ್ರೆ ಒಂದು ಆಯತಾಕಾರ ತಾಮ್ರದ ಸುರುಳಿಯನ್ನು ಒಂದು ಕಾಂತಕ್ಷೇತ್ರದಲ್ಲಿ ಸುತ್ತಿದಾಗ ಪ್ರೇರಿತ ವಿದ್ಯುತ್ ಪ್ರತಿ ಅರ್ಧ ಸುತ್ತಿಗೊಮ್ಮೆ ಏನಾಕತಿ ಬದಲಾಕತಿ. ಇಲ್ಲಿ ಎ ಸಿ ಏನು ಏನು ಬಳಕೆ ಇರ್ತಾವೆ ನೋಡಿ, ಎ ಸಿ ಮೋಟ್ರ್ ಅದ ಪೂರ್ಣ ಸುತ್ತ ಸುತ್ತ ಡಿ ಸಿ ಮೋಟ್ರಲ್ಲಿ ಬಳಕೆ ಮಾಡಿರ್ತಾ ಅಂತ ಹೇಳ್ಬೋದು. ಹೌದಾ? ಆಗ ತೊಂಬತ್ತಾರನೇ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಸಿ ಅರ್ಧ ಸುತ್ತಿಗೊಮ್ಮೆ ಏನಾಗ್ತದೆ ಬದಲಾಕೊಂತ ಹೋಗ್ತೈತಿ. ತೊಂಬತ್ತೇಳನೇ ಪ್ರಶ್ನೆ, ರಾಣಿಕೇಟ್ ಈ ಕೆಳಗಿನ ಯಾವ ಪ್ರಾಣಿಗಳಲ್ಲಿ ಕಂಡುಬರುವ ಕಾಯಿಲೆ? ಆಪ್ಷನ್ ಎ ಹಸುಗಳು, ಆಪ್ಷನ್ ಬಿ ಕುರಿಗಳು, ಆಪ್ಷನ್ ಸಿ ನಾಯಿಗಳು, ಆಪ್ಷನ್ ಡಿ ಕೋಳಿಗಳು. ರಾಣಿಕೇಟ್ ಅನ್ನೋದು ಕೋಳಿಗಳಲ್ಲಿ ಕಂಡುಬರುವಂಥ ಕಾಯಿಲೆ ಅಂತ ಹೇಳ್ಬೋದು. ಹಾಗಾದ್ರೆ option D is a right answer. ಹೌದಾ? ತೊಂಬತ್ತೆಂಟನೇ ಪ್ರಶ್ನೆ, ವಿದ್ಯುತ್ ಬಲ್ಬನ್ನು ಕಂಡುಹಿಡಿದ ವಿಜ್ಞಾನಿ ಯಾರು? Option A Thomas Alva Edison, option B Sir Isaac Newton, Newton ಇದು ನ್ಯೂಟನ್ ಆಗಿ ನ್ಯೂಟನ್ ಆಗೈತಿ, option C Albert Einstein, option D Max Planck. ಹಾಗಾದ್ರೆ ವಿದ್ಯುತ್ ಬಲ್ಬನ್ನು ಕಂಡುಹಿಡಿದ ವಿಜ್ಞಾನಿ ಯಾರಂತ ನೋಡಿದ್ರೆ option A Thomas Alva Edison. ಹಾಗಾದ್ರೆ option A is a right answer ಅಂತ ಹೇಳ್ಬೋದು. ಹಾಗಾದ್ರೆ ಸರ್ ಐಸಾಕ್ ನ್ಯೂಟನ್ ಅವ್ರು ಏನು ಕಂಡಿದ್ದಾರೆ ಅಂದ್ರೆ ಗುರುತು ಬಲ, ಭೂಮಿಗೆ ಗುರುತು ಬಲ ಐತೆ ಅಂತ ಕಂಡುಹಿಡಿದವ್ರು ಯಾರಂದ್ರೆ ಸರ್ ಐಸಾಕ್ ನ್ಯೂಟನ್ ಅಂತ ಹೇಳ್ಬೋದು. ನೆಕ್ಸ್ಟ್ ಆಲ್ಬರ್ಟ್ ಐನ್ಸ್ಟೀನ್ ಅವ್ರು ಏನು ಕಂಡಿದ್ದಾರೆ? ಸಾಪೇಕ್ಷ ಸಿದ್ಧಾಂತ. ಸಾಪೇಕ್ಷ ಸಿದ್ಧಾಂತವನ್ನು ಕಂಡುಹಿಡಿದ ವಿಜ್ಞಾನಿ ಯಾರಂತ ಮುಂಬರುವ ಎಕ್ಸಾಮ್ಗಳಲ್ಲಿ ಕೇಳ್ಬೋದು. ಯಾರ? Albert Einstein. Max Planck ಅವ್ರು ಏನು ಕಂಡು ಹಿಡಿದಾರಂದ್ರೆ ಕ್ವಾಂಟಮ್ ಕ್ವಾಂಟಮ್ ಸಿದ್ಧಾಂತವನ್ನು ಯಾರು ಕಂಡುಹಿಡಿದಾರಂದ್ರೆ ಮ್ಯಾಕ್ಸ್ ಪ್ಲಾಂಕ್. ಹೌದಾ? ಹಾಗಾದ್ರೆ ವಿದ್ಯುತ್ ಬಲ್ಬನ್ನು ಕಂಡುಹಿಡಿದಂಥ ವಿಜ್ಞಾನಿ ಯಾರ? Thomas Alva Edison. Option A is a right answer. ಮುಂದಿನ ಪ್ರಶ್ನೆ ತೊಂಬತ್ತೊಂಬತ್ತನೇ ಪ್ರಶ್ನೆ, ಓಜೋನ್ ಪದರದ ಕುಗ್ಗುವಿಕೆಯಿಂದ ಆಗುವ ಪರಿಣಾಮವೇನು? ಆಪ್ಷನ್ ಎ ಹಸಿರು ಮನೆಯ ಪರಿಣಾಮ, ಆಪ್ಷನ್ ಬಿ ಜಾಗತಿಕ ಚಳಿಗಾಲ, ಆಪ್ಷನ್ ಸಿ ಜಾಗತಿಕ ತಾಪಮಾನ ಹೆಚ್ಚಳ, ಆಪ್ಷನ್ ಡಿ ಜಾಗತಿಕ ತಾಪಮಾನ ಕಡಿಮೆ. ಓಜೋನ್ ಪದರ ಕುಗ್ಗುವಿಕೆಯಿಂದ, ಓಜೋನ್ ಪದರ ಕುಗ್ಗ ಕುಗ್ತಾ ಇದೆ ಅಂದ್ರೆ ನಾಶ ಆಗ್ತಾ ಇದೆ, ಪರಿಣಾಮ ಇದರ ಪರಿಣಾಮ ಏನಾಗ್ತೈತೆ ಅಂದ್ರೆ ಆಪ್ಷನ್ ಸಿ ಜಾಗತಿಕ ತಾಪಮಾನ ಹೆಚ್ಚಾಗ್ತೈತಿ, ಜಾಗತಿಕ ತಾಪಮಾನ ಹೆಚ್ಚಾಗ್ತೈತಿ. ಹೌದಾ? ಕೊನೆಯ ಪ್ರಶ್ನೆ ತೊಂ ನೂರನೇ ಪ್ರಶ್ನೆ, ಬಾವಲಿಗಳು ನಿಶಾಚರಿಗಳು, ಅವು ಕತ್ತಲಲ್ಲಿ ಇತರ ವಸ್ತುಗಳಿಗೆ ತಾಗದೆ ಹಾರಾಡಬಲ್ಲವು, ಇದಕ್ಕೆ ಕಾರಣ?
ಆಪ್ಷನ್ ಎ ತಮ್ಮ ರೆಕ್ಕೆಗಳಿಂದ ಸುತ್ತಮುತ್ತಲಿನ ವಸ್ತುಗಳನ್ನು ಸ್ಪರ್ಶಿಸಬಲ್ಲವು. ಆಪ್ಷನ್ ಬಿ ಸುತ್ತಮುತ್ತಲಿನ ವಸ್ತುಗಳಿಂದ ಪ್ರತಿಫಲಗೊಂಡ ಉಷ್ಣದ ಅಲೆಗಳನ್ನು ಸೂಕ್ಷ್ಮವಾಗಿ ಗ್ರಹಿಸಬಲ್ಲವು. ಆಪ್ಷನ್ ಸಿ ಶ್ರವಣಾತೀತ ಧ್ವನಿ ಅಲೆಗಳನ್ನು ಹೊರಸೂಸಿ ಸುತ್ತಮುತ್ತಲಿನ ವಸ್ತುಗಳಿಂದ ಪ್ರತಿಫಲನಗೊಂಡ ಮರುಧ್ವನಿಯನ್ನು ಗ್ರಹಿಸಬಲ್ಲವು. ಆಪ್ಷನ್ ಡಿ ಹಗಲಲ್ಲಿ ಕುರುಡಿದ್ದರೂ ಅವುಗಳಿಗೆ ರಾತ್ರಿ ದೃಷ್ಟಿ ಬರುವುದು. ಸಾಮಾನ್ಯವಾಗಿ ಬಾವಲಿಗಳು ನಿಶಾಚರಿಗಳು ಅಂತ ಹೇಳ್ತೀವಿ, ಯಾಕಂದ್ರೆ ರಾತ್ರಿ ಹೊತ್ತು ಏನು ಮಾಡ್ತಾವೆ, ಚಲಿಸ್ತಿರ್ತಾವೆ, ಹೌದಾ? ಅವೇನು ಮಾಡ್ತಾವೆ, ಕತ್ತಲಲ್ಲಿ ಅವೇನು ಚಲಿಸುವಂಥ ಸಂದರ್ಭದಲ್ಲಿ ಕತ್ತಲಲ್ಲಿ ಯಾವುದೋ ವಸ್ತುಗಳು ತಾಕದಂಗೆ ಏನಾಗ್ತದೆ, ಯಾವುದೋ ವಸ್ತುಗೂ ಹತ್ತದಂಗೆ ಏನು ಮಾಡ್ತಾವೆ, ಹಾರಾಡ್ತಾವೆ. ಇದಕ್ಕೆ ಕಾರಣ ಏನಂತಂದ್ರೆ ಬಾವಲಿಗಳು ಏನು ಮಾಡ್ತಾವಂದ್ರೆ ಶ್ರವಣಾತೀತ ಅಲೆಗಳನ್ನ ಏನು ಮಾಡ್ತಾವೆ, ಹೊರಸೂಸ್ತಾವ. ಜೊತೆಗೆ ಶ್ರವಣಾತೀತ ಅಲೆಗಳನ್ನು ಹೊರಸೂಸುವುದರಿಂದ ಅದರ ಸುತ್ತಮುತ್ತಲಿನಂಥ ವಸ್ತುಗಳನ್ನು ವಸ್ತುಗಳ ಪ್ರತಿಫಲನಗೊಂಡ ಮರುಧ್ವನಿ ಏನು ಮಾಡ್ತಾವೆ ಅಂದ್ರೆ ಗ್ರಹಿಸ್ತಾವೆ. ಹಾಗಾಗಿ ಅವು ಯಾವುದೋ ಯಾವುದೋ ಕ್ರಿಮಿ ಕೀಟ ಅಥವಾ ಯಾವುದೋ ಪಕ್ಷಿ ಅಥವಾ ವಸ್ತುಗಳು ಏನಾಗ ತಾಗದಂಗೆ ಏನು ಮಾಡ್ತಾವೆ, ಹಾರಾಡ್ತಾವೆ ಅಂತ ಹೇಳ್ಬೋದು. ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಶ್ರವಣಾತೀತ ಧ್ವನಿಗಳನ್ನು ಹೊರಸೂಸಿ ಸುತ್ತಮುತ್ತಲಿನ ವಸ್ತುಗಳಿಂದ ಪ್ರತಿಫಲನಗೊಂಡ ಮ ಮರುಧ್ವನಿಯನ್ನು ಏನು ಮಾಡ್ತಾವೆ, ಗ್ರಹಿಸ್ತಾವೆ. ಹಾಗಾಗಿ ಬಾವಲಿಗಳು ಏನು ಮಾಡ್ತಾವೆ, ರಾತ್ರಿ ಹೊತ್ತು ಏನು ಮಾಡ್ತಾವೆ, ಚಲಿಸ್ತಾವೆ ಅಂತ ಹೇಳ್ಬೋದು. ಹಾಗಾದರೆ ಯಾರೆಲ್ಲ ವಿಡಿಯೋನ ಫಸ್ಟ್ ಟೈಮ್ ವಾಚ್ ಮಾಡ್ತಾಯಿದ್ರೆ ಈ ವಿಡಿಯೋ ನಿಮಗೆ ಇಷ್ಟ ಅನಿಸಿದ್ರೆ ಲೈಕ್ ಮಾಡಿ. ಯಾರೆಲ್ಲ G P T T E T H S ಟಾರ್ಗೆ prepare ಆಗ್ತಾ ಅವ್ರಿಗೆ ಈ ವಿಡಿಯೋನ ಸಾಧ್ಯವಾದಷ್ಟು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.